ಓಂ ಶ್ರೀ ಸುಬ್ರಹ್ಮಣ್ಯಾಯ ನಮಃ. ಗ್ರಹಗಳ ವಿವರದಲ್ಲಿ ಕುಜ ಮಂಗಳನ ಬಗ್ಗೆ ತಿಳಿಯೋಣ. 9ನೇ ತಾರೀಕು ಅಥವಾ 18, 27ನೇ ತಾರೀಕು ಹುಟ್ಟಿದವರಿಗೆ ಮಂಗಳನ ಎಫೆಕ್ಟ್ ಇರುತ್ತದೆ. ಸೂರ್ಯನಿಂದ ಇದು 23 ಕೋಟಿ ಕಿಮಿ ದೂರ ಇದೆ. 2 ಉಪಗ್ರಹಗಳು ಇವೆ. 687 ದಿನದಲ್ಲಿ 24 ಕಿಮಿ ಸೆಕೆಂಡಿಗೆ ಸೂರ್ಯನನ್ನು ಒಂದು ಸುತ್ತು ಸುತ್ತು ಹಾಕುತ್ತದೆ. ಇದು ಭೂಮಿಯ ಪುತ್ರ. ಭೂಮಿಯಲ್ಲಿರುವ ಗುಣಗಳು ಮಂಗಳನಲ್ಲಿ ಇರಬಹುದು. ಕೆಂಪು ವರ್ಣ, ತೇಜಸ್ಸು, ಗುಂಗುರು ಕೂದಲು, ಸಿಟ್ಟಿನ ದೃಷ್ಟಿ. ಇದು ಯುದ್ಧಕಾರಕ. ಸೇನೆ, ಪೊಲೀಸ್, ಮೆಡಿಕಲ್ಲು. ಅಂದರೆ ಮಂಗಳ ಸ್ಟ್ರಾಂಗ್ ಇದ್ದರೆ ನಿಮ್ಮ ಜಾತಕದಲ್ಲಿ ಮೆಡಿಕಲ್ ಹೋಗಬಹುದು, ಪೊಲೀಸ್ ಆಗ್ಬೋದು ಅಥವಾ ಸೇನೆಗೆ ಸೇರಬಹುದು. ಇವರು ಉದಾರಿಗಳು, ದಾನಿಗಳು ಆಗಿರ್ತಾರೆ. ಅಂದರೆ ಮಂಗಳ ಕೆಟ್ಟಿದ್ದರೆ ಕ್ರೂರಿ, ಸುಳ್ಳು, ಮರಣ ಆಗಬಹುದು. ಅಂದರೆ ಹೆಣ್ಣಿನ ಜಾತಕದಲ್ಲಿ ಗಂಡನನ್ನು ತೋರಿಸುತ್ತದೆ. ಮಂಗಳ ಕೆಟ್ಟಿದ್ದರೆ ಕಷ್ಟ ಆಗುತ್ತದೆ. ಹಾಗಾಗಿ ಶಾಂತಿ ಮಾಡಿಕೊಳ್ಳಿ, ಒಳ್ಳೆಯದು. ಮಂಗಳನ ಜಪ ಮಾಡಿದರೆ, ಸುಬ್ರಹ್ಮಣ್ಯನ ಆರಾಧನೆ ಮಾಡಿದರೆ ಒಳ್ಳೆಯದು. ರವಿ ಮತ್ತು ಬುಧ ಜೊತೆ ಇದ್ದರೆ ಮಂಗಳ ಉತ್ತಮ ಫಲ ಕೊಡುತ್ತಾನೆ. ಅದೇ ರವಿ ಮತ್ತು ಶನಿ ಒಟ್ಟಿಗಿದ್ದರೆ ಕ್ರೂರ ಆಗುತ್ತಾನೆ. ಹಾಗಾಗಿ ದೇವರು ಆಂಜನೇಯನ ಜಪ ಪೂಜೆ ಮಾಡಿಕೊಳ್ಳಿ, ಹನುಮಾನ್ ಚಾಲೀಸ್ ಜಪಿಸಿ, ತೊಗರಿಬೇಳೆ ದಾನ ಮಾಡಿ, ಅಥವಾ ಸಿಹಿ ತಿಂಡಿ, ಜೇನು ಅದನ್ನು ದಾನ ಮಾಡಬಹುದು. ಇದಕ್ಕೆ ಉಪಾಯಗಳು ಅಂದರೆ ಹಲ್ವಾ, ಸಿಹಿ ತಿಂಡಿ ಹರಿಯುವ ನೀರಿಗೆ ಹಾಕಿ ಅಥವಾ ಮಕ್ಕಳಿಗೆ ಕೊಡಿ. ಕೇಸರಿ ಹಚ್ಚಿಕೊಳ್ಳಿ ನಾಭಿಗೆ ಅಥವಾ ಹಣೆಗೆ. ಅಣ್ಣ ತಮ್ಮಂದಿರ ಜೊತೆ ಒಳ್ಳೆಯ ಬಾಂಧವ್ಯ ಬೆಳೆಸಿಕೊಳ್ಳಿ. ಮನೆ ಗೋಡೆ ಮೇಲೆ ಯಾವುದೇ ಗಿಡಗಳು ಬೆಳೆದರೆ ಮಂಗಳ ನೀಚ ಪರಿಣಾಮ ಕೊಡುತ್ತದೆ. ಹಾಗಾಗಿ ಅದನ್ನು ಬೆಳೆಸಬೇಡಿ.